ಗೆಳೆಯರೇ, ಪ್ರತಿನಿತ್ಯದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರ್ನಾಟಕದ ವಿವಿಧ ಭಾಗಗಳ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆ ಬೆಲೆ 57,501 ರೂಪಾಯಿ ಆಗಿದೆ. ಶಿರ್ಸಿಯಲ್ಲಿ ರಾಶಿ ಅಡಿಕೆ ಬೆಲೆ 46,992 ರೂಪಾಯಿ ಆಗಿದೆ. ಸಿದ್ದಾಪುರದಲ್ಲಿ ರಾಶಿ ಅಡಿಕೆ ಬೆಲೆ 47,399 ರೂಪಾಯಿ ಆಗಿದೆ. ಇನ್ನು ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆ ಬೆಲೆ 60,109 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆ ಬೆಲೆ 30,999 ರೂಪಾಯಿ ಆಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋಗೆ ನಿಮ್ಮಿಂದ 100 ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ಮರೆಯದೆ ಲೈಕ್ ಮಾಡಿ. ಶಿವಮೊಗ್ಗದಲ್ಲಿ ಸರಕು ಅಡಿಕೆ ಬೆಲೆ 80,809 ರೂಪಾಯಿ. ಹೊಳಲ್ಕೆರೆಯಲ್ಲಿ ರಾಶಿ ಅಡಿಕೆ ಬೆಲೆ 56,400 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ ರಾಶಿ ಅಡಿಕೆ ಬೆಲೆ 55,569 ರೂಪಾಯಿ. ಸಿದ್ದಾಪುರದಲ್ಲಿ ಬಿಳಿ ಗೋಟು ಅಡಿಕೆ ಬೆಲೆ 30,599 ರೂಪಾಯಿ. ಇನ್ನು ಶಿರ್ಸಿಯಲ್ಲಿ ಬಿಳಿ ಗೋಟು ಅಡಿಕೆ ಬೆಲೆ 33,333 ರೂಪಾಯಿ. ಸಿದ್ದಾಪುರದಲ್ಲಿ ಕೆಂಪು ಗೋಟು ಅಡಿಕೆ ಬೆಲೆ 23,099 ರೂಪಾಯಿ ಆಗಿದೆ. ಶಿರ್ಸಿಯಲ್ಲಿ ಕೆಂಪು ಗೋಟು ಅಡಿಕೆ ಬೆಲೆ 26,899 ರೂಪಾಯಿ. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆ ಬೆಲೆ 41,069 ರೂಪಾಯಿ. ಶಿರ್ಸಿಯಲ್ಲಿ ಚಾಲಿ ಅಡಿಕೆ ಬೆಲೆ 42,669 ರೂಪಾಯಿ ಆಗಿದೆ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಅರಸೀಕೆರೆಯಲ್ಲಿ ಇಂದಿನ ಕೊಬ್ಬರಿಯ ಮಾರ್ಕೆಟ್ ಬೆಲೆ 26,700 ರೂಪಾಯಿ ಆಗಿದೆ. ಬೆಳ್ತಂಗಡಿಯಲ್ಲಿ ನ್ಯೂ ವೆರೈಟಿ ಅಡಿಕೆ ಬೆಲೆ 47,500 ರೂಪಾಯಿ ಆಗಿದೆ. ಇನ್ನು ಪುತ್ತೂರಲ್ಲಿ ನ್ಯೂ ವೆರೈಟಿ ಅಡಿಕೆ ಬೆಲೆ 47,500 ರೂಪಾಯಿ ಆಗಿದೆ. ಭದ್ರಾವತಿಯಲ್ಲಿ ಪುಡಿ ಅಡಿಕೆಯ ಬೆಲೆ 5,000 ರೂಪಾಯಿ ಆಗಿದೆ. ಸಿದ್ದಾಪುರದಲ್ಲಿ ತಟ್ಟೆ ಬೆಟ್ಟೆ ಅಡಿಕೆ ಬೆಲೆ 38,000 ರೂಪಾಯಿ ಆಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.